ಏ ಬುರ್ಲಿಂಗ, ಅಲ್ಲಿ ನೋಡ್ಲಿ ನಮ್ಮ ಹೀರೋ ನೋಡ್ಲಿ ಹೆಂಗ ಬರಾಕತ್ ನನ್ನ ನೋಡ್ಲಿ, ಒಂದು ಸ್ಟೈಲ್ ನೋಡ್ಲಿ. ಅಲ್ಲ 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 ಅಲ್ಲ, ಇನ್ನೊಂದು ಬುರ್ಲಿಂಗ ಪಿಕ್ಚರ್ ರೊಕ್ಕ ಅವನ ಹಾಕೋಲಿ. ಇಂಥ ಸ್ಟೋರಿ ತೆಗೆದಿಟ್ಟೆ ನಾನು, ಅಂತ ಸ್ಟೋರಿ ತೆಗೆದಿಟ್ಟೇನಿ. ಟಾಕೀಸ್ನಾಗ ಕೂತ್ಕೊಂಡು ನೋಡಾಕತ್ರ ಜನ ಕುರ್ಚಿ ಬಿಟ್ಟು ಜಿಗ್ ಜಿಗದು ಜಿಗ್ ಜಿಗದು ನೋಡೋಕ್ ಪಿಕ್ಚರ್, ಅಂತ ಪಿಕ್ಚರ್ ತೆಗಿಸ್ತೀನಿ ನಾನು. ಪಿಕ್ಚರ್ ಮುಗಿದ್ ಗುಟ್ಟೆ ಮನಿಗ ಹೋಗಿರ್ಬಾರ್ದಲ್ಲ ಅವ್ರೆ.
ಎಲ್ಲಿ ಹೋಗ್ರಿ ಅವ್ರು?
ಲೇ ಬುರ್ಲಿಂಗ, ಮತ್ತೆ ಟಿಕೆಟ್ ತಗೊಂಡು ಮತ್ತೆ ಪಿಕ್ಚರ್ ನೋಡಾಕ್ ಬರ್ಬೇಕಲ್ಲಿ ಅವರು, ಮತ್ತೆ ಪಿಕ್ಚರ್ ನೋಡಾಕ್ ಬರ್ಬೇಕು. ಅಂತ ಪಿಕ್ಚರ್ ತೆಗಿತೀನಿ ನಾನು. ಏ ಹೀರೋರ ಪ್ರೇಮರ ಬರ್ರಿಯಪ್ಪ, ಬರ್ರಿ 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 ಹೀರೋರ ಪ್ರೇಮರ ಪ್ರೇಮರ. ಏನ್ರಿಪ್ಪ ನಿಮ್ದು ಏನು ಲಕ್ಷಣ ನಿಮ್ದು? ಹೀರೋ ನೀವ, ಪಿಕ್ಚರು ನಿಮ್ದು, ನೀವ ರೊಕ್ಕ ಹಾಕೋರು. ನಿಮ್ಮನ್ನ ಹಿಂಗ ಎಬ್ಬಿಸ್ತೇನ್ರಿ ನಾನು, ಹಂಗ ಎಬ್ಬಿಸ್ತೇನ್ರಿ ನಾನು. ರೊಕ್ಕನು ನೀವ ಹಾಕಾಕತ್ತೀರಿ. ಹಾನಗಲ್ದಾಗ ಗಾಂಧಿ ಚೌಕ್ನಾಗ ನಿಮ್ದು ಕಟೌಟ್ ನಿಲ್ಲಿಸ್ತೇನ್ರಿ. ಜನ ನೋಡಾಕತ್ರ ಸಾಹೇಬ್ರ ತಲಿ ಮ್ಯಾಗಿನ ಟೊಪಿಗೆ ತಳಗ್ ಬೀಳ್ಬೇಕ್ರಿ, ಹಂಗ ಎಬ್ಬಿಸ್ತೇನಿ. ನಿಮ್ಮ ಊರಾಗ ಗೆಜ್ಜಳ್ಯಾಗ ಅದ್ ಯಾವ್ದೋ ಒಂದು ದೇವಸ್ಥಾನ ಐತಿಲ್ಲ, ನಿಮ್ಮ ಫೇಮಸ್ ದೇವಸ್ಥಾನ ನಿಮ್ಮ ಊರಾಗ?
ಮೈಲಾರಲಿಂಗೇಶ್ವರ.
ಹಾ, ಮೈಲಾರಲಿಂಗೇಶ್ವರ ಗುಡಿ ಇದ್ರಿಗೆ ನಿಮ್ದು ಕಟೌಟ್ ನಿಲ್ಲಿಸ್ತೇನ್ರಿ. ಜನ ನಿಮ್ಮ ಊರನವ್ರು ಬಂದು ನೋಡಿ, ಆ ಲಾ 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 ಲಾ, ನಮ್ಮ ಊರಿನ ಹುಡುಗ ಇಂಥ ದೊಡ್ಡಕ್ಕೆ ಬೆಳ್ದಾನ ಅಂತೇಳಿ ಖುಷಿ ಪಡ್ಬೇಕ್ರಿ. ಹಂಗ ನಿಮ್ಗೆ ಎಬ್ಬಿಸ್ತೇನೆ ನಾನು. ಹಂಗ ಎಬ್ಬಿಸಿ ನಿಮ್ಮನ್ನ ಫೇಮಸ್ ಮಾಡಿ ನಿಮ್ಗೆ ಹೀರೋ ಮಾಡ್ತೀನಿ ರೀ ನಾನು, ದೊಡ್ಡ ಹೀರೋ ಮಾಡ್ತೀನಿ ಸಾಹೇಬ್ರ. ನೀವೇನು ಹೆದ್ರಾಕ ಹೋಗ್ಬಾರ್ರಿ, ರೊಕ್ಕ ಒಂದು ಹಾಕಿದ್ರೆ ಸಾಕ್ರಿ ನನಗೆ. ಪ್ರೇಮ್ ಸರ್, ಈಗ ಒಂದೇ ಸೀನ್ ಏನಂತಂದ್ರೆ, ನೀವು ಒಂದು ಹುಡುಗಿಗೆ ಭಾಳ ಪ್ರೀತಿ ಮಾಡ್ತಿರ್ತೀರಿ, ಅಷ್ಟು ಚಂದ ಇರ್ತಾಳ ಅಕ್ಕಿ. ಅಕ್ಕಿನ ನೋಡಿದ್ರೆ ಮದುವೆ ಮಾಡ್ಕೊಳ್ಬೇಕ ಡಿಸೈಡ್ ಮಾಡಿಬಿಡ್ತೀರಿ. ಇಷ್ಟೆಲ್ಲ ನೀವು ವಿಚಾರ ಮಾಡೋ ಹೊತ್ತ ಗಪ್ ನೀನ್ ಆಗ್ಬಿಡ್ತಂದ್ರ ಅವರಪ್ಪ ಇದ್ರಿಗೆ ಬಂದ್ಬಿಡ್ತಾನ್ರಿಪ್ಪ. ಅವಾಗ ನೀವ್ ಏನ್ ಮಾಡ್ಬಿಡ್ತೀರಿ ಗುರ್ತದನ? ಮಾವ, ನಿನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀಯೋ ಏನು ಓಡ್ಸ್ಕೊಂಡು ಹೋಗ್ಲಿಯೋ?
ಕೆರ ಕಿತ್ತೋಕೋ.
ಏ ಯಾವಲ್ಲವ ಯಾವಲ್ಲವ ಏ ಯಾವಲ್ಲವ ಯಾವಲ್ಲವ ಏ ಯಾವಲ್ಲವ,
ನಾನು ರೀ.
ಅದ್ ಹೆಂಗಲ್ಲಿ ಕರ ಕಿತ್ತೋಗ್ತಾವ?
ಅದೇ ಯಾವ್ದಾರ ಹೆಡತ್ ತಂದೆ ಮುಂದೆ ಹೋಗಿ ಮಾವ ನಿನ್ನ ಮಗಳ ಕೊಡ್ತೇನು ಓಡಿಸ್ಕೊಂಡು ಹೋಗ್ಲಿ ಅಂದ್ರೆ ಕೆರ ಕಿತ್ತೊಕ್ಕೋ.
ಲೇ ಮಗನೇ, ಡೈರೆಕ್ಟ್ರ್ ನೀನ ನಾನ್ಲಿ?
ಹಾ, ಅಷ್ಟು ಗೊತ್ತಿಲ್ಲ ನೀವು ಅಲ್ರಿ. ಹಾ, ಅಂದ್ರೆ ನೀವು ಹೇಳಿದ್ದು ಎಸ್, ಜನ ನೋಡ್ತಾರ, ಥಿಯೇಟರ್ನಾಗ ಸೀಟಿ ಹೊಡಿತಾರ,
ಹೌದೌದು ಏ ನೋಡ್ಲಿಲ್ಲ ಅಂದ್ರೆ ಹೊಡಿತಾರ, ಕುಣಿತಾರ್ಲೆ ಥಿಯೇಟರ್ನ ಕುಣಿತಾರ,
ಕುಣಿತಾರ, ಮುಂದೆ ಕುಣಿಬೇಕು ಅಟ್ಟ ಬಂದವರು ಡೈರೆಕ್ಟ್ ಕುಣಿತಾರ.
ಥಿಯೇಟರ್ನಾಗ ಕುಣಿಬೇಕು. ಹಂಗ ಮಾಡ್ತೇನ್ರಿ ಪ್ರೇಮ್ ಸಾಹೇಬ್ರ ಹೀರೋನ.
ಹೌದು ಕುಣಿತಾರ ಕುಣಿತಾರ ಕುಣಿತಾರ,
ನೋಡಂತಿ ತಡಿಯೋ ಪಿಕ್ಚರು, ನೋಡಂತಿ ತಡಿ, ಪಾಳೆ ಹಚ್ಬೇಕು ಜನ ಟಿಕೆಟ್ ತಕ್ಷಣ ಪಾಳೆ.
ಹಚ್ತಾರ, ಇವ್ ನೋಡ್ಯಾಕ ಹಚ್ತಾರ.
ಏನ ಅಂದಿಲ್ಲ,
ಏನಿಲ್ರಿ, ಹಚ್ತಾರ ಹಚ್ತಾರ, ಹಾಂ ಹಚ್ತಾರ್ರಿ ಟಿಕೆಟ್.
ಏನ್ ಹಚ್ತದ ಪಾಳೆ ಅದಲ್ಲ ಟಿಕೆಟ್ ತಗ್ಸಕ್ಕೆ.
ಹಾಂ ಹಾಂ
ಇವ್ರನ್ನ ಹಿಂಗ ಮಾಡ್ತೀನಿ ಅಂದ್ರೆ, ಹಿಂಗ ಎಬ್ಬಿಸ್ತೀನಿ ಅಂದ್ರೆ ಇವ್ರಿಗೆ
ಅಲ್ಲಿ ಹಾಕೊಂಡು ಮಾಡಿದ್ರಿ ಇಷ್ಟೊತ್ತಿಗೆ ಏನಪ್ಪ.
ದಿವ್ಸ ಒಂದೊಂದು ಪಿಕ್ಚರ್ ಶೂಟಿಂಗ್ ಇರ್ಬೇಕು, ದಿವ್ಸ ಒಂದೊಂದು ಶೂಟಿಂಗ್ ಹಂಗ ಮಾಡ್ತೀನಿ.
ಆ ಹೌದ್ರಿ, ಏ ಹೌದು ಹೌದು, ಆ ಹ್ಞೂ
ಅದ್ರಲ್ಲಿ ಬುರ್ಲಿಂಗ, ನಮ್ಮ ಬುರ್ಲಿಂಗ್ ಹೇಳಿದ್ರೆ ಮುಗಿದು ಹೋತದ, ಅಷ್ಟು ಫೇಮಸ್ ಇವ ಅವ.
ಹೌದು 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 ಹೌದು. ಒಬ್ಬ ಮಂಗ್ಯನ ಮಗ, ಇವ ಮಂಗ.
ಏನಾಯ್ತಲ್ಲ
ಏನಿಲ್ರಿ, ಇಬ್ರು ಭಾರಿ ಚಲೋ ಅದಿರಿ, ಅಡ್ಡಿ ಇಲ್ಲ, ಚಲೋ ಸ್ಟೋರಿ ಅಂದೆ.
ಇಲ್ಲೋಡ, ಈಗ ನೀನು ಟಿಂಕಲ್ ಮಾಡ್ಬೋದು.
ಹಾಂ ರೀ, ಹಾಂ
ಈ ಬರೀ ಈ ಪಿಕ್ಚರ್ ರಿಲೀಸ್ ಆಗ್ಲಿ ನೋಡ,
ಆಗ್ಲಿ ಆಗ್ಲಿ, ಒಬ್ಬನು ಇರಲ್ಲ
ಟ್ಯಾಕೀಜ್ ತುಂಬ.
ನೊಣಗಳ ಜನನೋ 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 ಜನನೋ.
ಏನೋ ಅಂದಿಲ್ಲ? ಹಾ ಹಿಂಗೋ ಪ್ರೇಮ್ ಸಾಹೇಬ್ರ, ನೀವೇನು ಹೆದ್ರಾಕ್ ಹೋಗ್ಬೇಡ್ರಿ.
ಹಾಂ
ನಿಮ್ಮ ರೊಕ್ಕ ಒಂದ್ರಕ್ಕಿಂತ 10 ಟೈಪ್ 10 ಏನ ಅಂತಾರ?
ಹೊಲ ತ್ವಾಟ ಮಾರಿ ಬಿಡ್ತಾರ.
ಏನಂದಿಲ್ಲ?
ತ್ವಾಟದಾಗ ಪಾಟದಾಗ ಎಲ್ಲ ಪಾರ್ಟಿ ಮಾಡನ್ರಿ ಅಂದೆ.
ಹಾ
ಹಾಂ ಹಾಂ
ಪಿಕ್ಚರ್ ಓಡ್ತದಿಲ್ಲ.
ಕೇಳ್ತೀರಲ್ರಿ.
ಹಾ ಮತ್ತೆ ಇಲ್ಲೋಡ, ಈ ಸಾಹೇಬ್ರನ್ನ ಹೆಂಗ್ ಎಬ್ಬಿಸ್ತೇನಂತಂದ್ರ ನೋಡಂತಿ ತಡಿಯೋ ನೋಡಂತ.
ಹ್ಞೂ ಹ್ಞೂ ನೋಡ್ತೇವ್ರಿ.
ಎಲ್ಲ ಕರೆಯಪ್ಪ, ಭಾಳ ಡಿಸ್ಟರ್ಬ್ ಆಗುಂತ ನನಗೆ.
ಯಾರು ಇವ್ರಿ?
ಭಾಳ ಡಿಸ್ಟರ್ಬ್, ಭಾಳ ಡಿಸ್ಟರ್ಬ್ ಆಗುಂತು. ಹ್ಞೂ,
ಪ್ರೇಮ್ ಸರ್, ನೀವೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ನಿಮಗೆ ಒಂದು ಸೈಡ್ ರೂಲಿಗೆ ಇಟ್ಕೊಂಡೆ ನವಂಗ.
ಭಾಳ ಆತದ, ಭಾಳ ಅಂದ್ರೆ ಭಾಳ ಡಿಸ್ಟರ್ಬ್ ಆಯ್ತು ನನಗೆ.
ಇಲ್ಲದೆ ಅವ ತಾನ ಹೀರೋ ಆಗ್ಬೇಕು ಹೀರೋ ಆಗ್ಬೇಕು ಅನ್ನಕತ್ತಿದ್ನರೇ, ಅವಂಗ ಕ್ಯಾನ್ಸಲ್ ಮಾಡ್ಯಾನಲ್ರಿ. ಅವನಿಗೆ ಒಂದು ನಮೂನಿ ಹೊಟ್ಟೆಯಾಗ ಉರಿದೆಪ್ಪ, ನನ್ನ ಹೀರೋ ಮಾಡಲಿಲ್ಲ ಅಂತೇಳಿ ನಿಮ್ಮನ್ನು ಮಾಡಾಕತ್ತನಲ್ಲ, ಅದಕ್ಕೆ ಸ್ವಲ್ಪ ಸಂಕಟ ಐತ್ರಿ. ನೀವೇನು ಪ್ರೇಮ್ ಸರ್, ನೀವೇನು ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ ಸರ್. ಯಾಕಂದ್ರ ನಿಮ್ಮ ಅಪ್ಪಾರು ದುಡ್ಡು ಹಾಕಕತ್ತಾರ್ರಿ ಪಿಕ್ಚರಿಗೆ. ನಿಮ್ಮನ್ನ ಹಿಂಗೆ ಇಷ್ಟು ಲಕ್ಷಣ ಅದಾವ್ರಿ ನಿಮಗೆ. ವಿಷ್ಣುವರ್ಧನ, ಅನಂತನಾಗ್ ಇವರೆಲ್ಲಾರ್ದು ಮಿಕ್ಸ್ ಆಗಿ ನೋಡ್ರಿ, ಏನು ಕಂಡ್ರಿ ನೀವು ಆ ಕೂದ್ಲ ನೋಡ್ರಿ, ಆ ಏನ್ರಿಪ್ಪ ನಮ್ಮ ಪಿಕ್ಚರ್ ಹೀರೋ ಅಂದ್ರೆ ಹೀರೋ ರೀಪ್ಪ ನೀವು.
ಸರ, ಯಾವುದು ಬೇಡ, ಸುಮ್ಮನೆ ಅವನ ಮಾಡ್ಬೇಕು ಬೇಡ್ರಿ ಅತ್ತಾಗ.
ಹ್ಞೂ ಏನ್ರಿ ಸರ್ ಪ್ರೇಮ್ ಸರ್ ನೀವು? ಅವ ಒಂದ್ ಮುನಿ ದ್ವಾರಕೀಶ್ ಇದ್ದಂಗೆ, ಹೊನ್ನಳ್ಳಿ ಕೃಷ್ಣ ಅವ, ಆಮೇಲೆ ದಿನೇಶ್ ಇದ್ದಂಗ ಅದನ್ರಿ.
ಏನೋ ಒಂದು ಚಾನ್ಸ್ ಕೊಟ್ಟಿದ್ರೆ ನೋಡ್ಬೇಕಾದ್ರಿ.
ಏನಿಲ್ಲ ಸರ, ನಿಮ್ಗೆ ಬಾಜುಕ್ ನಿಮ್ಮ ಫ್ರೆಂಡ್ ರೂಲಿಗೆ ಇಟ್ಟೇನ್ರಿ ಅವನಿಗೆ.
ಹುಡುಗ ನೋಡಾಕ ಒಂದು ಲೆಕ್ಕ ಐತಪ್ಪ ಅದು.
ನಿಮ್ಮ ಫ್ರೆಂಡಿಗೆ, ನಿಮ್ಮ ಫ್ರೆಂಡ್ ಅಂತ ಅಷ್ಟೇ ರೀಪ, ಅಷ್ಟಕ್ಕೆ ಇಟ್ಕೊಂಡೆ ನವ್ಗೆ.
ಇವ್ರ ಫ್ರೆಂಡ್ ಕ್ಯಾರೆಕ್ಟರ್ ನಂದು. ಹಾಂ ಸರ್, ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದ್ಬಿಡ್ತೀನಿ.
ಅವನದೇ ಯಾಕೆ ಹಾಕ್ಕೊಂತೀವಿ ಮಾರ್ರೆ, ಅವನು ತೆಗೆದಿಟ್ಟು ಬಾ.
ಏನಂದ್ರಿ ಸರ್?
ಏನಿಲ್ಲಪ್ಪ, ಅವು ಡ್ರೆಸ್ ಚಲೋ ಅದಾವು, ಇದ್ರಾಗ ನಡೀತಿತ್ತವ.
ಹಾಂ ಹಾಂ ಹಾಂ, hero friend character, hero friend.
ಅಷ್ಟಕ್ಕೆ ಯೋಗ್ಯ ನೀನು, ಫ್ರೆಂಡ್ ಹೀರೋನ್ ಫ್ರೆಂಡ್ ಆಗಕ್ಕೆ ಅಷ್ಟೇ ಯೋಗ್ಯ ಇದ್ದೀನಿ ನೀನು. ಪ್ರೇಮ್ ಸರ್, ಈಗ ನೀವು ಸ್ವಲ್ಪ ಯಾಕೋ ಟಯರ್ಡ್ ಆಗದ ಅದಂಗೆ ಕಾಣಕತ್ತೀರಿ. ಅಲ್ಲಿ ಬುಕ್ ಮಾಡೀನಿ, ಹೋಗಿ ಸ್ವಲ್ಪ ರೆಸ್ಟ್ ತಗೋರಿ. ಅಲ್ಲಿ ಮಠ ನಮ್ಮ ವಿಲನ್ ರೂಲ್ ಐತಲ್ರಿ, ಅವ್ನು ಕರ್ಸ್ಕೊಂಡು ಅವ್ನು ಕುಟ್ಟಾಗ ಒಂದು ಸ್ವಲ್ಪ ಮಾತಾಡ್ತೀನಿ. ಹಾಂ, ಹೋಗಿ ಐಬ್ಯಾಗ ಹೋಗಿ ಇದು ಮಾಡ್ರಿ.
ಸರ ನಾನು ರೀ.
ಹಾಂ, ನೀನು ಹೋಗು ಅಲ್ಲಿ ಐಬ್ಯಾಗ, ಅಲ್ಲಿ ಎಲ್ರ ಬಚ್ಚಲ್ದಾಗ ಪೈಖಾನ್ಯಾಗ ರೆಸ್ಟ್ ಮಾಡುವ.
ಹಾಂ
ಹೋಗ್ಬಾ, ಹೋಗು ಹೋಗು. ಏ ಬುರ್ಲಿಂಗ, ಒಂದೆರಡು ಎಳ್ನೀರು ತೊಗೊಂಬರ್ಲಿ ಸಾಹೇಬ್ರಿಗೆ.
ಏನ್ರಿ ಸಾಹೇಬ್ರ? ನನಗೆ ರೀ ಮೂರು ಮೂರು
ಮೂರು ಮೂರು ತೊಂಬ ಬುರ್ಲಿಂಗ, ಹಾಳಾಗಿ ಹೋಗ್ಲಿ, ಮೂರು ತೊಂಬ.
ಇದೇ ನನ್ನ ಸ್ಟೈಲ್.
ಸಾಹೇಬ್ರೇ ಬರ್ರಿ ಬರ್ರಿ ಸಾಹೇಬ್ರೇ ಬರ್ರಿ, ಬಿಡ್ರಿ ಸಾಹೇಬ್ರೇ ಬರ್ರಿಪ್ಪ, ನಿಮ್ದಾರಿನ ನೋಡಾಕತ್ತಿದ್ದೆ ನಾನು, ಬರ್ರಿ. ಏನ್ ಸಾಹೇಬ್ರೆ, ಎಲ್ಲಾರು ಪ್ಯಾಂಟಿಗೆ ಬೆಲ್ಟ್ ಹಾಕೊಂಡ್ರೆ ನೀವೇನ್ರಿ ಶರ್ಟಿಗೆ ಹಾಕೊಂಡ್ಬಿಟ್ಟಿರಲ್ಲ?
ये मेरा स्टाइल है।
ಈ ತುಮಾರ ಸ್ಟೈಲ್, ತುಮಾರ ಸ್ಟೈಲ್ ಅಚ್ಚ ಹೈ ಅಚ್ಚ ಹೈ ಅಚ್ಚ ಹೈ.
हाँ, मेरा पैंट उतरता छोड़ो, इसे खींचो नको। करेक्ट है, आप बोल रहे ना कन्नड़ में, मेरे को हिंदी में मालूम हो रहा है, अच्छा अच्छा मालूम हो रहा है। ये है ना मेरा स्टाइल है।
ತುಮಾರ ಸ್ಟೈಲ್ ಹೈ ಮಾಲೂಮ್ ಹೈ ಜಿ ಹಮ್ಕೋ.
हाँ
ಏನೈತಿ ಗುರ್ತೈತಿ ಏನು ಸಾಹೇಬ್ರೆ?
हाँ, बोलो बोलो।
ಆ ಹುಡುಗುಗೆ ಬರೇ ಇಷ್ಟು ಟಚ್ ಮಾಡೋದಷ್ಟೇ ಸಾಹೇಬ್ರ, ಹೊಡೆಯಂಗಿಲ್ಲ ರೀ.
हाँ, इतना ही मरने का।
ಹಾ, ಇದರ ಇಷ್ಟು ಹೊಡೆಯೋದಲ್ಲ ರೀ, ಬರೀ ಇಷ್ಟು ಟಚ್ ಮಾಡ್ಬೇಕ್ರಿ ಅವನಿಗೆ.
खाली इतना ही टच करने का।
ओके.
ಹೊಡೆಯಂಗಿಲ್ಲ ಸಾಹೇಬ್ರ ಅವಂಗ, ಯಾಕಂದ್ರ ರೊಕ್ಕ ಅವ್ರ ಅಪ್ಪಾರ ಹಾಕ್ಯಾರ್ರಿಪ್ಪ.
उनका बाप पैसा डाला है क्या?
ಖಾಲಿ ಟಚ್ ಕರ್ನೆ ಕಾ.
इतना है, खाली इतना है।
ಹಾ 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 ಹಾ.
Okay okay, डन डन. हाँ हाँ, करेक्ट. क्या पे हीरो को मारना, हम बॉम्बे वचून सोडता मगीर ते आणि शूटिंग असता. हा कोण ते आपे ते हिरो आज फायटिंग करून वचून सोडता आमचे बॉम्बे वचून सोडता मगीर आणि शूटिंग असता.
ಸಾಹೇಬ್ರ, ನಮಗೆ ಹಿಂದ್ಯಾಗ ಹೇಳ್ರಿಪ್ಪ, ನೀವೇನು ಹೇಳಿದ್ರಲ್ಲ ನಮ್ಗೇನು ಗೊತ್ತಾಗಿಲ್ಲ ಅದು.
हा सांगे मग ಗೊಜ್ಜಲ್ಲ.
ಹಾಂ, ಹಿಂದಿ ಮೇ ಹೇಳ್ರಿ.
ಹಾ ಹಾ,
ಹಿಂದಿ ಮೇ ಹೇಳ್ರಿ ಅದನ್ನೇ.
ನಂಗೆ ಮಕ್ ಹಿಂದಿ ಯೋಚಿನ ಏ ಮಾಗಿಲ್ ಸ್ಟೈಲ್.
ಸಾಹೇಬ್ರ, ಅಲ್ಲಿ ನೀವು ಸ್ವಲ್ಪ ಯಾಕೆ ಟಯರ್ಡ್ ಆಯ್ತದಂಗೆ ಕಾಣಕತ್ತೀರಿ.
ಹಾ ಹ್ಮ್
ಅಲ್ಲಿ ಆವ್ಯಾಗ ಬುಕ್ ಮಾಡೀನಿ ನಿಮ್ಮ ಹೆಸರಿಂದ ರೂಮ್, ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡಿ ಹೋಗ್ರಿ.
ಹಾ ಹಾ ಹಾ.
ಹಾಂ, ನಾ ಶೂಟಿಂಗ್ ಇದ್ದಾಗ ಕರಿತೀನಿ. ಲೇ ಬುರ್ಲಿಂಗ, ಇವನು ಒಳ್ಳೆ ಕರ್ಸಿದ್ನಲ್ಲಿ ಮಾರಾಯ ನಾನು.
ನಾ ಇದ್ದಿದ್ದಿಲ್ಲನ್ರಿ, ನಾ ಇದ್ದಿದ್ದಿಲ್ಲ.
ಆ ಈ ನೀ ಮಾಡ್ತಿದ್ದೆ ಫೈಟ್, ನೀ ಸರಿ ಇದ್ದಿದ್ರ ಆ ಮಂಗ್ಯಾನ ಹೋಗಿ ಯಾಕೆ ಕಳಿಸ್ತಿದ್ನಲ್ಲಿ ಮಾರಾಯ.
ಹಾಂ.
ಸರ, ಈಗ ಯಾವುದು ಸೀನ್ ಇದು ಅಂತ ಸೀನ್ ಅಂದ್ರೆ ಈಗ ಫೈಟಿಂಗ್ ಸೀನ್ ರೀಪ. ಬಾಂಬೆದಿಂದ ಒಬ್ಬನ ವಿಲನ್ ಕರ್ಸೀನಿ ಸರ, ಅವ್ನ್ ಕುಟಾಗ ಫೈಟ್. ನಿಮಗೆ ಅವ ಒಂದು ಹೊಡಿತಾನ, ನೀವು ಆ ಅನ್ಬೇಕು. ಆಮೇಲೆ ನೀವು ಅವಂಗೊಂದು ಹೊಡಿತೀರಿ, ಆ ಅಂತಾನ ಅವ. ನಿಮಗೆ ಹೊಡಿಯೋದು, ನೀವು ಅವಂಗೆ ಹೊಡಿಯೋದು, ಆ ಅಂತ ನೀವು ಅನ್ನೋದು, ಆ ಅಂತ ಅವ ಅನ್ನೋದು. ಇಷ್ಟೇ ನೋಡ್ರಿಪ್ಪ.
ಸರ, ನನ್ನ ಕೈಯಿಂದ ಇದೊಂದು ಆಗಲ್ಲ ನೋಡ್ರಿ.
ಆ
ನಾನು ಇನ್ನೂ ಭಾಳ ಪಿಕ್ಚರ್ ಮಾಡ್ಬೇಕಂತ ಮಾಡೀನಿ. ನೀವು ಇದೇ ಪಿಕ್ಚರ್ಗೆ ಹೊಡೆದ್ಕೊಂಡು ಮಕ್ಕ ಗಿಕ್ಕ ಏನ ಮಾಡ್ಕೊಂಡು ಕುಂದ್ರಾಕ ನಾವಲ್ರಿಪ್ಪ. ಇದೊಂದು ಬ್ಯಾಡ್ರಿ.
ಸರ, ಪ್ರೇಮ್ ಸರ, ಈ ಪಿಕ್ಚರ್ನಾಗ ಫೈಟಿಂಗ್ ಸೀನ್ ಇದ್ರೆ ಜನ ಸೀಟಿ ಹೊಡಿತಾರ್ರಿ.
ಹೌದ್ರಿ, ಮಕ್ಕ ಗಿಕ್ಕ ಎದಕ್ಕೆ ಬರ್ಬೇಕು ನಾವು? ಮುಂದೆ ಪಿಕ್ಚರ್ ಮಾಡ್ರ ನಾವು ಇನ್ನೂ ಬ್ಯಾಡ್ರಿಪ್ಪ. ಡೂಪ್ ಹಾಕ್ರಿಪ್ಪ, ಡೂಪ್ ಹಾಕಿ,
ಆ ಈಗ ಡೂಪ್ ಹಾಕಿದ್ರೆ ಮಾಡ್ತೀರಿ ನೀವು?
ಡೂಪ್ ಹಾಕಿ ಮಾಡ್ತಾನ್ರಿಪ್ಪ.
ತಮ್ಮ ಚಾನ್ಸ್ ಮಾಡ್ದಲ್ಲಿ.
ಸರ್ ಸರ್ ಡೂಪ ನಾನು ಡಿಶಮ್ ಡಿಶಮ್ ಕರ್ಸ್ರಿ ಅವನ್ನ ರೆಡಿ ಅದನಿ, ಕರ್ಸ್ರಿ ಕರ್ಸ್ರಿ.
ಆ ಏನು ರೆಡಿ ಇದ್ದೀದಿ? ಹಾ, ನೀನು ಇಲ್ಲಿ ಅವ ಅವ ಬಾಂಬೆದವ್ಲಿ.
ಯಾವ್ದಾದ್ರಿ ಏನ್ರಿ ಮಕ್ಕಕ್ಕೊಂದು ಹೊಟ್ಟಿಗೊಂದು ಕೊಟ್ಟೆ ಅಂದ್ರ ಹಂಗ ಯಾ ಅಂತ ಬೀಳ್ಬೇಕ ಹಂಗ.
ನೀನು ಯಾ ಅಂತ ಬೀಳ್ತಿದ್ದೆ?
ಅವ ರೀ ನಾ ಯಾಕೆ ಬೀಳಲಿ?
ಆವ ಹಾ ಹಾ, ತಡಿಯ ತಡಿಯ, ಕಳ್ಸ್ತನ್ ತಡಿಯ, ಕಳ್ಸ್ತನ್ ತಡಿ, ಸ್ವಲ್ಪ ತಡಿ, ಅವಸರ ಮಾಡ್ಬೇಡ.
ಕರ್ಸ್ರಿ ತಡಕ ಅವನು ಕರ್ಸ್.
ಏ ಮೇರಾ ಸ್ಟೈಲ್.
ಸಾಹೇಬ್ರ, ನಿಮ್ ಜೊತೆ ಫೈಟ್ ಮಾಡಕ ಹೀರೋ ಸಾಹೇಬ್ರು ಒಲ್ಲೆ ಅಂದ್ರು.
ಹಾ ಸಂಗಿ, ಹಾ
ನೀವು ಬೆಸ್ಟ್ ಮನುಷ್ಯ ರೀ ಇವ, ಭಾರಿ ಒಳ್ಳೆ ಮನುಷ್ಯ.
ಹಾ ಹಾ
ಇವ್ ಇಂಥ ಹುಡುಗ ಸಿಕ್ಕಿದ್ ನನ್ನ ನಶೀಬ್ರಿ.
ಹೈ ಹಾ ಹಾ
ಈಗ ನೀವು ಫೈಟ್ ಇವನ್ ಜೊತೆ ಮಾಡ್ಬೇಕ್ರಿ.
ಹಾ
ಸ್ವಲ್ಪ ಜೋರು ಹೊಡೆದ್ರು ನಡೀತಿದ್ರಿ?
ಹಾ ಜಲ್ಗಿ ಮಾರ್ ಮಾರ್.
ಏನಂದ್ರಲ್ರಿ?
ಏ ಏನಿಲ್ಲ, ನಿನಗೆ ಮೆಲ್ಲಕ್ಕ ಹೊಡಿ ಅಂತ ಹೇಳಿದೆ.
ಹೌದಾ?
ಹಲ್ ಮುರಿಯಂಗೆ ಹೊಡೆದ್ರು ನಡೀತಿದ್ರಿ?
ಹಾ ಹಾ ಜಲ್ಗಿ ಹಾ ಮಾರ್ ಮಾರ್.
ಹಾಂ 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 ನಾ ಎಲ್ಲ ಹೇಳೀನಿ.
ಹಾ
ಆ ಕಡೆ ಸೈಡ್ ನಿಂತು ನಿಮ್ದು ಫೈಟಿಂಗ್ ಸೀನ್ ಅಲ್ಲಿ ನೋಡ್ತೀನಿ ನಾನು.
ಹಾ, ಏ ನೋಡಿ ಹೋಗ್ರಿ.
ಹಾಂ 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 ತಡಿ, ನಾ ಹೋಗ್ಕನಿ, ನಾ ಹೋದ್ಮೇಲೆ ಮಾಡ್ರು.
ಹಾ ಹಾ
ಏ ತಡಿಯು, ಏ
ಆಯ್ತು ಸಾಹೇಬ್ರ,
ತಡಿಯು, ನಾ ಹೋದ್ಮೇಲೆ ಮಾಡ್ರಿ, ನಾ ಅಲ್ಲಿ ಹೋದ ಗುಟೆ.
ಚೆಕ್ ತಡ್ಕೊಳಕ್ ಆಗೋಲ್ದು.
ಈ ತಡಿ ತಡಿ
ಏ ಮೇರಾ ಸ್ಟೈಲ್.
ಸರ್, ಏನ್ ಫೈಟ್ ಮಾಡಿದ್ರಿ, ಏನ್ ಫೈಟ್ ಮಾಡಿದ್ರಿ ಸರ, ಏನ್ ಫೈಟ್ ಮಾಡಿದ್ರಿ ನೀವು? ಭಾರಿ ಮಾಡಿದ್ರಿಪ್ಪ.
ಯಾರೇ ಐತ್ರಿ
ಆಗ್ರಿ, ಏನ್ ಫೈಟ್ ರೀ, ಮಸ್ತ್ ಮಾಡಿದ್ರಿಪ್ಪ. ಇಷ್ಟು ಸಕ್ಸಸ್ ಆಕತಿ ನನ್ನ ಫಿಲಮ್, ಅಷ್ಟು ಸಕ್ಸಸ್ ಆಕತ್ರಿ. ಏನ್ ಫೈಟ್ ರೀ, ಏನ್ ಸ್ಟೈಲ್ ರೀ ನಿಮ್ದು, ಏನ್ ಸ್ಟೈಲ್ ರೀ ಅಪ್ಪ,
ನಿಮಗೆ ಮನ್ಸು ಬಂತಲ್ರಿ.
ಏ ಡೈರೆಕ್ಟ್ರ,
ಭಾರಿ ಮಾಡಿ.
ಏ ಕಿಚಲ್ರಿ ಹಾ
ಇಲ್ಲೇ ನಾವು ಹೊಡೆದಾಡ ನೀರಿಲ್ಲ ಸಾಕತ್ತೀವಿ, ಅವ್ರಿಗೆ ತಪ್ಪು ಅಂತೀರಿ ನೀವು.
ನೀನು ಬರೀ ಡೂಪ್ಲೇ ಮಗನ, ಫೈಟ್ ಮಾಡಿದ್ರ ಹೀರೋ ಪ್ರೇಮ್ ಸರ್, ನೀವು ಬರೀ ಡೂಪ್ ಮಾಡಿದ್ರ ನೀವು.
ಹಾ ಹಾ ಹಾ.